6 ಗಂಟೆಯಾಗಲು ಮಗಳು ಧೃತಿ ಅಪ್ಪ ಅಪ್ಪ ಎಂದು ಮಧುವನ್ನು ಕರೆಯತೊಡಗಿದಳು. ಕಣ್ಣುಜ್ಜುತ್ತ ಏನಾಯಿತು ಎಂದು ಕೇಳಲು ಒಂದು ಪತ್ರವನ್ನು ತೆಗೆದು ಅವನ ಕೈಗೆ ಕೊಟ್ಟು, ಅಮ್ಮ ಎಲ್ಲಿಯೂ ಕಾಣಿಸುತ್ತಿಲ್ಲ, ಮನೆಯನ್ನೆಲ್ಲ ಹುಡುಕಿದೆ, ಈ ಕಾಗದ ಮಾತ್ರ ಸಿಕ್ಕಿತು ನೋಡಿ ಎಂದು ಗಲಿಬಿಲಿಗೊಂಡಂತೆ ನಟಿಸುತ್ತಾ ಮಧುವಿಗೆ ಹೇಳಿದಳು. ಮಧುವಿಗೆ ಧೃತಿಯ ಮಾತನ್ನು ಕೇಳಿ ನಿದ್ರೆಯು ಹಾರಿ ಹೋಗಿತ್ತು. ಗಡಿಬಿಡಿಯಿಂದ ಕಾಗದವನ್ನು ಬಿಡಿಸಿ ಓದತೊಡಗಿದನು. ಪ್ರೀತಿಯ ಮಧು, ಸುಮಾರು 12 ವರ್ಷಗಳಿಂದ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನು ಹೊತ್ತಿದ್ದು ಒಂದು ದಿನವೂ ಬಿಡುವಿಲ್ಲದಂತೆ ದುಡಿದಿದ್ದೇನೆ. ನಿಮ್ಮೆಲ್ಲರ ಬೇಕು ಬೇಡಗಳನ್ನು ಪ್ರತಿಕ್ಷಣವೂ ತಾಳ್ಮೆಯಿಂದ ಸತತವಾಗಿ ನೋಡಿಕೊಂಡಿದ್ದೇನೆ. ಈಗ ನನಗೆ ವಿರಾಮದ ಅವಶ್ಯಕತೆ ಇದೆ. ಸ್ವಲ್ಪ ದಿನಗಳ ಮಟ್ಟಿಗೆ ನಾನು ವಿರಾಮವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ದಯವಿಟ್ಟು ಹುಡುಕಬೇಡಿ. ಮತ್ತೆ ನಿಮ್ಮ ಲಾಕರ್ನಿಂದ 50,000 ರೂಪಾಯಿಗಳನ್ನು ತೆಗೆದುಕೊಂಡಿದ್ದೇನೆ. 11 ವರ್ಷ ದುಡಿದ ನಿಮ್ಮೆಲ್ಲರಿಗಾಗಿ ಜೀವನ ಸವೆಸಿದ ನಾನು ತೆಗೆದುಕೊಳ್ಳಲು ಅರ್ಹಳು ಎಂದು ಭಾವಿಸಿದ್ದೇನೆ. ಇಂತಿ ನಿಮ್ಮ ಪತ್ನಿಯಾದ ಸುಮಾ. ಪತ್ರವನ್ನು ನೋಡಿ ತೆಳ್ಳನೆಯ ಮುತ್ತುಗಳಂತೆ ಬೆವರು ಮಧುವಿನ ಹಣೆಯ ಮೇಲೆ ಸಾಲುಗಟ್ಟಿದ್ದವು. ಕಣ್ಣ ಮುಂದೆ ಕತ್ತಲು ಕಟ್ಟಿದಂತಾಯಿತು. ಈ 11 ವರ್ಷಗಳಲ್ಲಿ ಹೆಂಡತಿಯನ್ನು ಬಿಟ್ಟು ಇದ್ದದ್ದೇ ಇಲ್ಲ. ಎಲ್ಲಿಗೆ ಹೋಗುವುದಾದರೂ ಹೆಂಡತಿ ಮಕ್ಕಳ ಜೊತೆಯಲ್ಲೇ ಹೋಗುವುದು. ಈಗ ಇದೇನಾಯಿತು? ಒಂದು ವಾರದ ಹಿಂದೆ ಈ ಹೆಂಡತಿಯು ಬೇಡವಾಗಿದ್ದಳು. ಆದರೆ ಅವಳಿಲ್ಲ ಎಂಬುದನ್ನೇ ಈಗ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದು ಯೋಚಿಸುತ್ತಾ ಇಹವನ್ನು ಮರೆತಿರಲು, ಅಪ್ಪ ಅಪ್ಪ ಎಲ್ಲಿ ಕಳೆದು ಹೋದಿರಿ? ಅಮ್ಮ ಎಲ್ಲಿ ಹೋಗಿದ್ದಾರೆ? ಶಾಲೆಗೆ ಸಮಯವಾಯಿತು ಎಂದು ಪ್ರಶ್ನಿಸಿದಳು. ಮಧು ತಡವರಿಸುತ್ತಾ ಫೋನ್ ತೆಗೆದುಕೊಂಡು ರಿಂಗ್ ಮಾಡಿದನು. ಆದರೆ ಆ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಪದೇ ಪದೇ ಪ್ರಯತ್ನಿಸಿದರೂ ಯಾವುದೇ ಉತ್ತರವಿಲ್ಲ. ಮಗಳ ಕಡೆಗೆ ತಿರುಗಿ, ಅಮ್ಮ ಅಜ್ಜಿ ಮನೆಗೆ ಹೋಗಿದ್ದಾರೆ, ಈ ದಿನ ನಾನೇ ನಿನ್ನನ್ನು ತಯಾರು ಮಾಡುವೆ, ಹೋಗಿ ಸ್ನಾನ ಮಾಡಿ ಬಾ ಮಗು ಎಂದು ಕಳುಹಿಸಿದನು. ಬೇಗ ಬೇಗ ನಿತ್ಯಾದಿ ಕರ್ಮಗಳನ್ನು ಮುಗಿಸಿ ಹೊರಗಡೆ ಬರುವುದಕ್ಕೂ ಅಪ್ಪ ಅಪ್ಪ ಎಂದು ಜೋರಾಗಿ ಕಿರಿಚಿಕೊಳ್ಳತೊಡಗಿದಳು. ಸ್ವರ ಬಂದ ಕಡೆ ತಡಬಡಾಯಿಸಿ ಓಡಿದನು. ಅಪ್ಪ, ನನ್ನ ಯೂನಿಫಾರ್ಮ್ ಐರನ್ ಆಗಿಲ್ಲ, ಬೇಗ ಮಾಡಿಕೊಡಿ, ನನಗೆ ಸಮಯವಾಯಿತು ಎಂದು ಕಿರುಚಿದಳು. ಯಾವುದು, ಯಾವ ಬಣ್ಣದ್ದು, ಎಲ್ಲಿದೆ ಎಂದು ಎಲ್ಲ ಬಟ್ಟೆಗಳನ್ನು ಕಿತ್ತು ಹಾಕತೊಡಗಿದನು ಮಧು. ಏನಪ್ಪ ನೀವು, ನಿಮಗೆ ನನ್ನ ಯೂನಿಫಾರ್ಮ್ ಯಾವುದು ಅಂತ ಗೊತ್ತಿಲ್ಲವಾ? ಅಲ್ಲೇ ಇದೆ ನೋಡಿ, ಆ ಹಳದಿ ಕಪ್ಪು ಬಣ್ಣದ್ದು ಎಂದು ಹೇಳಲು ಬೇಗ ಬೇಗ ಇಸ್ತ್ರಿ ಮಾಡಿ ಮುಗಿಸಿದನು. ಮತ್ತೆ ಏನು ಮಾಡಬೇಕೆಂದು ತೋಚದೆ ಸುಮ್ಮನೆ ನಿಂತುಕೊಂಡನು. ಅಪ್ಪ ಸ್ವಲ್ಪ ತಲೆ ಬಾಚುವೀರಾ ಎನ್ನಲು, ಅದೆಲ್ಲ ನನಗೆ ಗೊತ್ತಿಲ್ಲ ಮಗಳೇ ಎಂದು ಹೇಳಿದನು. ಅಮ್ಮ ಇದ್ದಿದ್ದರೆ ಈ ರೀತಿ ಆಗುತ್ತಾನೇ ಇರಲಿಲ್ಲ. ಎಲ್ಲಿ ಹೋಗಿದ್ದಾರೆ ಅಮ್ಮ, ಯಾವಾಗ ಬರ್ತಾರೆ ಅಪ್ಪ ಎಂದು ಕೇಳಿದಳು. ಅಮ್ಮ ಸಂಜೆಗೆಲ್ಲ ಬಂದು ಬಿಡುತ್ತಾಳೆ, ತಿಂಡಿ ಆರ್ಡರ್ ಮಾಡಿದ್ದೇನೆ, ನೀನು ತಿನ್ನು ಎಂದು ಒಳಗೆ ಹೋದನು. ಮಗಳನ್ನು ಶಾಲೆಗೆ ಕಳುಹಿಸುವ ಹೊತ್ತಿಗೆ ಸಾಕು ಬೇಕಾಯಿತು. ಅಪ್ಪ ನನ್ನ ಬುಕ್ಸ್ ತುಂಬಿದ್ದೀರಾ, ನೀರಿನ ಬಾಟಲ್ ಎಲ್ಲಿ, ಸಾಕ್ಸ್ ಎಲ್ಲಿ, ಶೂ ಪಾಲಿಶ್ ಆಯ್ತಾ, ಲಂಚ್ ಬಾಕ್ಸ್ ತುಂಬಿಸಿ ಆಯ್ತಾ, ಹೀಗೆ ತರಹೇವಾರಿ ಕೆಲಸಗಳು ಒಂದು ದಿನಕ್ಕೆ ಸಾಕಾಯಿತು. ಮಗಳನ್ನು ಸ್ಕೂಲ್ ಬಸ್ಗೆ ಹತ್ತಿಸಿ ಮನೆಗೆ ಬರುವಷ್ಟರಲ್ಲಿ 8 ಗಂಟೆಯಾಯಿತು. ದಿಗಂತ್ ಇನ್ನ ಎದ್ದಿರಲಿಲ್ಲ.
ಬಲವಂತದಿಂದ ಎಬ್ಬಿಸಿ ಶಾಲೆಗೆ ತಯಾರು ಮಾಡಿ ಸ್ಕೂಲ್ ಬಸ್ ತಪ್ಪಿ ಹೋಗಿದ್ದುದರಿಂದ ತಾನೇ ಹೋಗಿ ಬಿಟ್ಟು ಬಂದನು. ಮನೆಗೆ ಬಂದು ಗಡಿಯಾರ ನೋಡಲು ಆಗಲೇ 10:30 ತೋರಿಸುತ್ತಿತ್ತು. ಆಫೀಸ್ಗೆ ಕರೆ ಮಾಡಿ ಒಂದು ದಿನದ ರಜೆಯನ್ನು ಹೇಳಿ ಮೊದಲು ಸುಮಾಳ ತವರು ಮನೆಗೆ ಫೋನ್ ಮಾಡಬೇಕು. ಖಂಡಿತ ಅವಳು ಅಲ್ಲಿಗೆ ಹೋಗಿರುತ್ತಾಳೆ. ಎಷ್ಟು ದುರಹಂಕಾರ ಅವಳಿಗೆ, ಮಕ್ಕಳನ್ನು ಹೀಗೆ ಬಿಟ್ಟು ಹೋಗುವುದಾ? ಸರಿಯಾಗಿ ಬೈದು ಕರೆದುಕೊಂಡು ಬರಬೇಕು ಎಂದು ನಿಶ್ಚಯಿಸಿ ಸುಮಾ ತವರು ಮನೆಗೆ ಫೋನ್ ಮಾಡಿದನು. ಆ ಕಡೆ ಅತ್ತೆ ಫೋನ್ ಎತ್ತಲು ಮಧು, ಹಲೋ ಅತ್ತೆ, ಚೆನ್ನಾಗಿದ್ದೀರಾ? ನಾನು ಮಧು ಮಾತನಾಡುತ್ತಿರುವುದು. ಮಾವ ಹೇಗಿದ್ದಾರೆ ಎನ್ನಲು ಅದೆಷ್ಟೋ ವರ್ಷಗಳಿಂದ ಸುಮಳೆ ಫೋನ್ ಮಾಡುವುದು ಮಧುವಿನ ಕರೆಯು ಅಪರೂಪವೇ ಆಗಿ ಹೋಗಿತ್ತು. ಹಾಗಾಗಿ, ಅರೆ ಮಧು, ಇದೇನು ನೀವು ಫೋನ್ ಮಾಡಿದ್ದು? ಸುಮಾ ಮಕ್ಕಳು ಚೆನ್ನಾಗಿ ಇದ್ದಾರಾ? ಏನಿದು ಆಫೀಸ್ ಸಮಯದಲ್ಲಿ ಫೋನ್ ಮಾಡಿರುವಿರಿ ಎಂದು ಕೇಳಿದರು. ಅದು ಅತ್ತೆ, ಹಾಗೇನಿಲ್ಲ, ಸುಮ್ಮನೆ ನಿಮ್ಮ ಕ್ಷೇಮ ಸಮಾಚಾರ ವಿಚಾರಿಸೋಣವೆಂದು ಫೋನ್ ಮಾಡಿದೆ ಎಂದು ಇನ್ನೊಂದು ಎರಡು ಔಪಚಾರಿಕ ಮಾತುಗಳನ್ನಾಡಿ ಇಟ್ಟುಬಿಟ್ಟನು. ಅವನಿಗೆ ತಿಳಿದಿರುವ ಎಲ್ಲಾ ಸುಮಾಳ ಸ್ನೇಹಿತರಿಗೂ ಕರೆ ಮಾಡಿ ವಿಚಾರಿಸಿದನು. ಆದರೆ ಯಾರಿಗೂ ಅವಳು ಮನೆಯಲ್ಲಿ ಇರದ ವಿಷಯವೇ ತಿಳಿದಿರಲಿಲ್ಲ. ಸಂಜೆಯವರೆಗೂ ಕಾದು ಆರಕ್ಷಕ ಠಾಣೆಗೆ ದೂರು ಕೊಡುವುದೆಂದು ನಿರ್ಧರಿಸಿದನು. ಯಾಕೆ ಹೀಗೆ ಮಾಡಿದಳು ಈ ಸುಮಾ? ಅವಳಿಗೆ ಈ ಮನೆಯಲ್ಲಿ ಏನು ಕಡಿಮೆ ಮಾಡಿದ್ದೆ ನಾನು? ಮೂರು ಹೊತ್ತು ಮನೆಯಲ್ಲಿ ಬಿದ್ದಿರುವುದು ದಿನವಿಡೀ ವಿರಾಮವೇ. ಅಂಥದರಲ್ಲಿ ಮತ್ತೆ ವಿರಾಮ ಬೇರೆ ಬೇಕಂತೆ. ಮಕ್ಕಳ ಬಗ್ಗೆ ಯೋಚನೆಯೇ ಇಲ್ಲದ ಹೆಂಗಸು. ಬರಲಿ ಮನೆಗೆ, ವಿಚಾರಿಸಿಕೊಳ್ಳುವೆ ಎಂದು ಯೋಚಿಸತೊಡಗಿದನು. ನಂತರ ನಿಟ್ಟುಸಿರು ಬಿಟ್ಟು ಮನೆಯನ್ನೆಲ್ಲ ಒಂದು ಸುತ್ತು ನೋಡಿದನು. ತಲೆ ಗಿರ್ ಎನ್ನತೊಡಗಿತ್ತು. ಮನೆಯಲ್ಲಿ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿತ್ತು. ಇವತ್ತು ಒಂದು ದಿನ ನಾನೇ ಸ್ವಚ್ಛ ಮಾಡುವೆ ಎಂದು ನಿರ್ಧರಿಸಿ ಒಂದೊಂದೇ ಕೆಲಸವನ್ನು ಮಾಡತೊಡಗಿದನು. ಮನೆಯ ಪ್ರತಿಯೊಂದು ಕೆಲಸ ಮಾಡುವುದರಲ್ಲಿ ಸಾಕಾಯಿತು. ಅಷ್ಟರಲ್ಲಿ 3 ಗಂಟೆ ಹೊಡೆಯಿತು. ಎಷ್ಟು ಕೆಲಸವನ್ನು ಮಾಡಿದನೆಂದರೆ ಕೆಲಸ ಮಾಡುವ ಭರದಲ್ಲಿ ಊಟ ತಿಂಡಿಯ ಪರಿವೆಯೇ ಇರಲಿಲ್ಲ. ಮಕ್ಕಳನ್ನು ಕರೆದುಕೊಂಡು ಬರಲು ಅವರಿಗೆ ತಿನ್ನಲು ಹೊರಗಡೆಯಿಂದ ತೆಗೆದುಕೊಂಡು ಬಂದನು. ಹಾಲು ಬಿಸಿ ಮಾಡಿ ತಿನ್ನಲು ಕೊಟ್ಟನು. ಅಷ್ಟರಲ್ಲಿ ಧೃತಿಯನ್ನು ಕುರಿತು, ಮಗಳೇ, ನಿಮ್ಮ ಅಮ್ಮ ಎಲ್ಲಿ ಹೋದಳು ಎಂದು ಗೊತ್ತಿಲ್ಲ. ನಾನು ಪೊಲೀಸರಿಗೆ ಒಂದು ದೂರು ಕೊಟ್ಟು ಬರುವೆ ಎಂದು ಹೇಳಲು, ಅಪ್ಪ, ಅದು ನಾನು ಹೇಳುವುದನ್ನೇ ಮರೆತಿದ್ದೆ. ಅಮ್ಮ ಈ ದಿನ ನನ್ನ ಕ್ಲಾಸ್ ಟೀಚರ್ಗೆ ಫೋನ್ ಮಾಡಿದ್ದರು. ನನ್ನ ಜೊತೆ ಮಾತನಾಡಿದರು. ತಮ್ಮನ ಬಗ್ಗೆಯೂ ವಿಚಾರಿಸಿದರು. ಅಮ್ಮ ಕ್ಷೇಮವಾಗಿದ್ದು ಇನ್ನು ಸ್ವಲ್ಪ ದಿನದಲ್ಲೇ ಬರುವೆ ಎಂದು ಹೇಳಿದರು. ನನ್ನ ಬಗ್ಗೆ ಚಿಂತಿಸಬೇಡ ಎಂದು ಹೇಳಿದ್ದಾರೆ ಎಂದು ತನ್ನ ಮತ್ತು ಸುಮಾಳ ನಡುವೆ ನಡೆದ ಮಾತುಕತೆಗಳನ್ನು ವಿವರಿಸಿದಳು. ಮಧು ಏನೂ ಮಾತನಾಡಲಿಲ್ಲ. ಕೋಪದಿಂದ ಕೆಂಪಾದನು. ಅವಳಿಗೆ ಅಷ್ಟು ಅಹಂಕಾರವಿದ್ದರೆ ನಾನು ಫೋನ್ ಕೂಡ ಮಾಡುವುದಿಲ್ಲ. ನಾನು ಮನೆಯನ್ನು ನಿಭಾಯಿಸಿ ತೋರಿಸುತ್ತೇನೆ ಎಂದು ದೃಢ ಸಂಕಲ್ಪ ಮಾಡಿದನು. ಮತ್ತೆ ಧೃತಿ ಮುಂದುವರೆದು, ಅಪ್ಪ, ಈ ಹೋಟೆಲ್ ಊಟ ಬೇಸರವಾಗಿದೆ. ನಾಳೆಯಿಂದ ನೀವೇ ಅಡುಗೆ ಮಾಡಿ ಪ್ಲೀಸ್ ಎಂದು ಹೇಳಿದಳು. ನನಗೆ ಅಡುಗೆ ಮಾಡಲು ಬರುವುದಿಲ್ಲ ಎನ್ನಲು, ಏನಪ್ಪ, ಯೂಟ್ಯೂಬ್ ನೋಡಿ ಮಾಡಿ ಪ್ಲೀಸ್ ಎಂದು ಎದ್ದು ಹೋದಳು. ನಾಳೆ ಕ್ಲೈಂಟ್ ಮೀಟಿಂಗ್ ಇರುವುದರಿಂದ ಆಫೀಸ್ಗೆ ಹೋಗಲೇಬೇಕು. ಬೆಳಗ್ಗೆ ಬೇಗ ಎದ್ದು ಮನೆಯ ಕೆಲಸವನ್ನು ಮಾಡಬೇಕು ಎಂದು ನಿಶ್ಚಯಿಸಿದನು. ಮನೆಯಿಂದ ಹೊರಗಡೆ ಬಂದ ಸುಮಾ ನೇರವಾಗಿ ತನ್ನ ಗೆಳತಿ ಬಿಂದುವಿನ ಮನೆಗೆ ಬಂದಳು. ಬಿಂದು ಸೋಲೋ ಟ್ರಾವೆಲರ್ ಆಗಿದ್ದು ಬೇರೆ ಊರುಗಳಿಗೆ ಪ್ರವಾಸವನ್ನು ಮಾಡುತ್ತಿದ್ದಳು. ಮದುವೆ ಮಕ್ಕಳಲ್ಲಿ ನಂಬಿಕೆ ಇಲ್ಲದ ಅವಳು ಒಬ್ಬಂಟಿಯಾಗಿ ಜೀವನ ಸಾಗಿಸುತ್ತಿದ್ದಳು. 15 ದಿನ ಕೆಲಸವನ್ನು ಮಾಡಿ ಮತ್ತೆ 15 ದಿನ ಸೋಲೋ ಟ್ರಿಪ್ ಕೈಗೊಳ್ಳುವಳು. ಜಾಸ್ತಿ ಹಣವನ್ನು ದುಂದುವೆಚ್ಚ ಮಾಡದೆ ಕಡಿಮೆ ಹಣದಲ್ಲಿ ಟ್ರಿಪ್ ಕೈಗೊಳ್ಳುವಳು. ವಿಮಾನದಲ್ಲಿ ಹೋಗಬೇಕೆಂದೇನೂ ಇಲ್ಲ, ಯಾವುದೇ ವಾಹನ ಸಿಕ್ಕಿದರೂ ಅದರಲ್ಲಿ ಪ್ರಯಾಣವನ್ನು ಮಾಡುವಳು. ಕರಾಟೆ ಪಟುವಾಗಿದ್ದ ಈ ಎಲ್ಲ ಗೆಳತಿಯರ ನಂಟು ಬಿಟ್ಟು ಹೋಗಿತ್ತು. ಮೊನ್ನೆ ಸಾಮಾನು ಕೊಳ್ಳುವಾಗ ಸಿಕ್ಕಿ ಮಾತನಾಡಿಸಿ ಫೋನ್ ನಂಬರ್ ಅದಲು ಬದಲು ಮಾಡಿಕೊಂಡಿದ್ದರು. ಮುಂದಿನ 15 ದಿನಗಳಲ್ಲಿ ಗೋವಾ ಟ್ರಿಪ್ ಹೋಗುವುದಾಗಿ ನೀನು ಕೂಡ ಬರುವೆಯಾ ಎಂದು ಕೇಳಿದಳು. ಮನೆ ಮಕ್ಕಳನ್ನು ಬಿಟ್ಟು ಬರಲು ಸಾಧ್ಯವಿಲ್ಲ ಎಂದು ಸುಮಾ ನಿರಾಕರಿಸಿದಳು. ಮೊನ್ನೆ ಮಧುವಿನ ಘಟನೆ ನಡೆದ ಮೇಲೆ ಬಿಂದುವಿಗೆ ಫೋನ್ ಮಾಡಿ ಬರುವುದಾಗಿ ತಿಳಿಸಿದಳು. ಅಂತೆಯೇ ಪೂರ್ವ ನಿಯೋಜಿತವಾಗಿ ಬಿಂದುವಿನ ಮನೆಗೆ ಹೋದಳು. ಬಿಂದುವಿನ ಮನೆಯನ್ನು ತಲುಪಿದ ಕೂಡಲೇ ಬಿಂದುವನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಮಕ್ಕಳನ್ನು ಬಿಟ್ಟು ಬಂದ ಸಂಕಟವನ್ನು ತೋಡಿಕೊಂಡಳು. ಈ ಒಂದು ವಾರದಲ್ಲಿ ಮನೆಯಲ್ಲಿ ನಡೆದ ಎಲ್ಲಾ ವಿಷಯಗಳನ್ನು ವಿವರಿಸಿದಳು. ಎಲ್ಲವನ್ನು ತಾಳ್ಮೆಯಿಂದ ಕೇಳಿಸಿಕೊಂಡ ಬಿಂದುವು, ಸುಮಾ, ಇಷ್ಟು ದಿನ ಮಧುವಿಗಾಗಿ ಬದುಕಿದ್ದು ಸಾಕು, ಇನ್ನು 15 ದಿನ ನಿನಗಾಗಿ ಬದುಕು. ಪ್ರಪಂಚ ಎಷ್ಟು ಸುಂದರವಾಗಿದೆ ನೋಡು. ಅಲ್ಲದೆ ಧೃತಿ 10 ವರ್ಷದ ಹುಡುಗಿ, ಬುದ್ಧಿವಂತೆ, ಜಾಣೆ, ಎಲ್ಲವನ್ನು ಸರಿಯಾಗಿ ನಿಭಾಯಿಸುತ್ತಾಳೆ ನೋಡು ಎಂದು ಸಮಾಧಾನಿಸಿದಳು. ಅಂತೆಯೇ ಮೊದಲು ನಿನ್ನಲ್ಲಿ ಬದಲಾವಣೆ ಮಾಡಿಕೊ, ನಿನ್ನನ್ನು ನೀನು ಅಲಂಕರಿಸಿಕೊ, ನಿನ್ನನ್ನು ನೀನು ಕನ್ನಡಿಯಲ್ಲಿ ನೋಡಿದಾಗ ಮೆಚ್ಚುಗೆಯಾಗಬೇಕು ಎಂದು ಹೇಳಿದಳು. ಈ ಬದಲಾವಣೆ ಸುತ್ತಮುತ್ತಲಲ್ಲಿ ಇರುವವರಿಗೆಲ್ಲ ಖುಷಿ ಕೊಡಬೇಕು. ಬದುಕಿನ ಜಂಜಾಟದಲ್ಲಿ ಹೆಂಗಸರು ತಾವು ಬದುಕುವುದನ್ನು ಮರೆತಿದ್ದಾರೆ, ತಮ್ಮ ಅಸ್ತಿತ್ವವನ್ನು ಮರೆತಿದ್ದಾರೆ. ಹಾಗಾಗಬಾರದು. ನಿನಗಾಗಿ ಬದುಕುವುದನ್ನು ರೂಢಿಸಿಕೊ. ಈ 15 ದಿನ ನಿನಗೆ ಹೊಸ ಜೀವನವನ್ನು ಕಲಿಸುತ್ತದೆ ಎಂದು ಹೇಳಿ ಮೊದಲಿಗೆ ಪಕ್ಕದಲ್ಲೇ ಇರುವ ಸಲೂನ್ಗೆ ಕರೆದುಕೊಂಡು ಹೋದಳು. ನಂತರ ಸ್ವಲ್ಪ ಒಳ್ಳೆ ಬಟ್ಟೆಯನ್ನು ಕೊಡಿಸಿ ಅವಳಲ್ಲಿ ಹೊಸತನವನ್ನು ಮೂಡಿಸಿದಳು. ನಂತರ ಟ್ರೈನ್ ಬುಕ್ ಮಾಡಿದ್ದು ಗೋವಾಗೆ ಹೊರಟರು. ಮಾರನೆಯ ದಿನ ಮಧು ಬೇಗನೆ ಎದ್ದು ಯೂಟ್ಯೂಬ್ ನೋಡಿ ಅಡಿಗೆಯನ್ನು ಮಾಡತೊಡಗಿದನು. ಕೈ ಮುಖವೆಲ್ಲ ಸುಟ್ಟುಕೊಂಡು ಹೇಗೋ ಹೇಗೋ ಅಂತೂ ಉಪ್ಪಿಟ್ಟು ಅನ್ನ ಒಂದು ಬಗೆಯ ಹುಳಿ ಎಂದು ತಯಾರಿಸಿದನು. ಮಾರನೆಯ ದಿನ ಮಧು ಬೇಗನೆ ಎದ್ದು ಯೂಟ್ಯೂಬ್ ನೋಡಿ ಅಡುಗೆಯನ್ನು ಮಾಡತೊಡಗಿದನು. ಕೈ ಮುಖವೆಲ್ಲ ಸುಟ್ಟುಕೊಂಡು ಹೇಗೋ ಹೇಗೋ ಅಂತೂ ಉಪ್ಪಿಟ್ಟು ಅನ್ನ ಒಂದು ಬಗೆಯ ಹುಳಿ ಎಂದು ತಯಾರಿಸಿದನು. ಮಗಳನ್ನು ಶಾಲೆಗೆ ಹೊರಡಿಸಿ ಕಳುಹಿಸಿಕೊಟ್ಟನು. ತಿಂಡಿ ಚೆನ್ನಾಗಿ ಇಲ್ಲ, ಅಮ್ಮ ಇರಬೇಕಿತ್ತು ಎಂದು ಒಂದು 100 ಬಾರಿ ನೆನಪಿಸಿಕೊಂಡಳು. ಮಗನು ಕೂಡ ಅಮ್ಮ ಬೇಕು ಎಂದು ಅಳತೊಡಗಿದನು. ಅವನನ್ನು ಸಮಾಧಾನ ಮಾಡುವುದಕ್ಕೆ ಸಾಕು ಬೇಕಾಯಿತು. ಮಗನನ್ನು ಶಾಲೆಗೆ ಕಳುಹಿಸಿ ಬಂದು ಮನೆಗೆ ಬಂದು ಒಮ್ಮೆ ಜೋರಾಗಿ ಅತ್ತು ಬಿಟ್ಟನು. ಹೆಂಡತಿಯ ಮಹತ್ವ ಈಗ ಅರ್ಥವಾಗತೊಡಗಿತು. ಸುಮಾ, ಯಾಕೆ ನನಗೆ ಈ ರೀತಿ ಶಿಕ್ಷೆ ಕೊಡುತ್ತಿರುವೆ, ಬಂದು ಬಿಡು ಎಂದು ಅಳತೊಡಗಿದನು. ಸ್ವಲ್ಪ ಸಮಾಧಾನ ಮಾಡಿಕೊಂಡು ಆಫೀಸ್ಗೆ ಹೋದನು. ನಾಳೆ ಭಾನುವಾರ, ಮಕ್ಕಳ ಜೊತೆ ಸಮಯವನ್ನು ಕಳೆಯಬೇಕು. ಆಗ ಮಕ್ಕಳಿಗೆ ಅಮ್ಮನ ನೆನಪು ಆಗದೇ ಇರಬಹುದು ಎಂದು ಯೋಚಿಸಿ ಮಾರನೆಯ ದಿನ ಭಾನುವಾರ ಬೆಳಗ್ಗೆಯಿಂದಲೇ ಮಕ್ಕಳ ಜೊತೆ ಸಮಯವನ್ನು ಕಳೆಯತೊಡಗಿದನು. ಮಕ್ಕಳು ಖುಷಿಯಿಂದ ಅವನೊಂದಿಗೆ ಸಮಯವನ್ನು ಕಳೆದರು. ಮೊದಲೆಲ್ಲ ಆಗಿದ್ದರೆ ಮಧು ಫೋನ್ ನೋಡುವುದರಲ್ಲೇ ಕಾಲ ಕಳೆಯುತ್ತಿದ್ದನು. ಇಲ್ಲ ಎಂದರೆ ಹೊರಗಡೆ ಸ್ನೇಹಿತರ ಜೊತೆಗೆ ಮೋಜು ಮಸ್ತಿಯಲ್ಲಿ ಮುಳುಗಿ ಏಳುತ್ತಿದ್ದನು. ಮಕ್ಕಳ ಜೊತೆ ಸಮಯವನ್ನು ಕಳೆಯದೆ ಹೊರಗಡೆ ಹೋಗದೆ ಎಷ್ಟು ಸಮಯವಾಯಿತು ಎಂದು ಯೋಚಿಸುತ್ತಿದ್ದನು. ಆಗ ಅಪ್ಪ ಹೊರಗಡೆ ಕರೆದುಕೊಂಡು ಹೋಗಿ ಎಂದು ಮಗನು ಕೇಳಲು ಸರಿ ಎಂದು ಹೊರಗಡೆ ಎಲ್ಲ ಸುತ್ತಾಡಿ ಮಕ್ಕಳಿಗೆ ಬೇಕಾಗಿದ್ದು ಕೊಡಿಸಿ ತಿನ್ನಿಸಿ ಮನೆಗೆ ಕರೆದುಕೊಂಡು ಬಂದ. ಸುಮಾನು ನಮ್ಮ ಜೊತೆ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಸಾವಿರ ಬಾರಿ ಯೋಚಿಸಿದನು. ಅಮ್ಮ ಬಂದ ಮೇಲೆ ಮುಂದಿನ ವಾರವು ಕರೆದುಕೊಂಡು ಬನ್ನಿ ಅಪ್ಪ ಎಂದು ಧೃತಿ ಹೇಳಲು, ನಿಮ್ಮ ಅಮ್ಮ ಮೊದಲು ಬರಲಿ, ಆಮೇಲೆ ಕರೆದುಕೊಂಡು ಬರುವೆ. ಅಮ್ಮ ಫೋನ್ ಮಾಡಿದರೆ ಅಪ್ಪ ನಿನ್ನ ಹತ್ತಿರ ಮಾತನಾಡಬೇಕಂತೆ, ಫೋನ್ ಮಾಡಲು ಹೇಳು ಎಂದು ಮಗಳಿಗೆ ಹೇಳಿದನು. ಮನೆಗೆ ಬಂದು ಮಕ್ಕಳಿಬ್ಬರನ್ನು ಮಲಗಿಸಿ ರೂಮ್ಗೆ ಬಂದು ಮಲಗಲು ಹೋದಾಗ ಮೇಜಿನ ಮೇಲೆ ನೀಲಿ ಬಣ್ಣದ ಡೈರಿಯು ಬೆಚ್ಚಗೆ ಕುಳಿತಿದ್ದನ್ನು ಗಮನಿಸಿದನು. ಅವನಿಗೆ ಸುಮಾ ಮನೆ ಬಿಟ್ಟು ಹೋಗಿರುವ ಕಾರಣದ ಅರಿವಾಯಿತು ಮತ್ತು ತನ್ನ ಸಣ್ಣತನದ ಬಗ್ಗೆ ನಾಚಿಕೆಯೂ ಆಯಿತು. ಸುಮಾ, ನನ್ನನ್ನು ಕ್ಷಮಿಸಿಬಿಡು, ಬೇಗ ಮನೆಗೆ ಬಾ, ನೀ ಇಲ್ಲದೆ ನಾ ಬದುಕಲಾರೆ ಎಂದು ಕಣ್ಣು ತುಂಬಿಕೊಂಡನು. ಮಾರನೆಯ ದಿನ ಮಕ್ಕಳನ್ನು ಕರೆದು ಕೂರಿಸಿಕೊಂಡು, ಅಮ್ಮ ಒಬ್ಬಳೇ ಈ ಸಂಸಾರದ ಜವಾಬ್ದಾರಿ ಎಂಬ ನೊಗವನ್ನು ಹೊತ್ತಿದ್ದಾಳೆ. ಅಮ್ಮ ಬಂದ ನಂತರ ನಾವು ಅವಳಿಗೆ ಕೆಲಸದಲ್ಲಿ ಭಾಗಿಯಾಗಬೇಕು. ಇದರಿಂದ ಅಮ್ಮನ ಹೊರೆಯನ್ನು ಕಡಿಮೆಯಾಗುವುದು ಎಂದು ಕೆಲವೊಂದು ಸೂಚನೆಯನ್ನು ನೀಡಿದನು. ಈ ದಿನಗಳಲ್ಲಿ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವನು. ಮಕ್ಕಳು ಕೂಡ ಪ್ರಬುದ್ಧತೆಯಿಂದ ವರ್ತಿಸುವರು. ಎಲ್ಲ ಕೆಲಸಗಳು ಅಚ್ಚುಕಟ್ಟಾಗಿ ನಡೆದು ಹೋಯಿತು. ಮಧು ಮತ್ತು ಮಕ್ಕಳು ಈಗ ಸುಮಾಳ ನಿರೀಕ್ಷೆಯಲ್ಲಿ ದಿನ ಕಳೆದರು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಥೆಯು ಮುಂದುವರಿಯುವುದು. ಭಾಗ 3 ನಿರೀಕ್ಷಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.